ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಗಿಡ Macadamia ಅಂದ್ಬಿಟ್ಟು ತಮ್ನೆಲ್ನಲ್ಲಿ ನೋಡ್ದಂಗೆ ಲಕ್ಷ ಲಕ್ಷ ಆದಾಯ ಗಳಿಸಬಹುದೇ ಗೊತ್ತಿಲ್ಲ. ಮೋಸ್ಟ್ಲಿ ಗಳಿಸಿದ್ರೆ ಇದನ್ನು ಮಾರ್ಕೆಟಿಂಗ್ ಮಾಡ್ತಾಯಿದ್ದಾರಲ್ಲ ಅಂಗಡಿಯವರು, ಅವ್ರುಗಳು ಮಾಡ್ತಾ ಇರ್ಬೋದು, ಗಳಿಸ್ತಾ ಇರ್ಬೋದು. ನಿಜವಾದ ರೈತಂಗೆ ಎಷ್ಟು ಸಿಗ್ತೈತೆ ಅಂತ ಪ್ರಾಪರಾಗಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಇದ್ರದ್ದು ಹಣ್ಣು ಬಂದು 2,000ರಿಂದ 3,000 ರೂಪಾಯಿ ನಡೆಯುತ್ತೆ ಅಂತ ಹೇಳ್ತಾರೆ. ಬಟ್ ಆ 2,000ರಿಂದ 3,000 ಬರೀ ನಾವು ಕಿತ್ಕೊಂಡು ಹೋಗೋಂಥ ಕಾಯಿಗಲ್ಲ, ಅದರೊಳಗಡೆ ಇರೋಂಥ ನಟ್ಸ್ಗೆ. ಅದರೊಳಗಡೆ ಒಂದು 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 ಕಡಲೆ ಬೀಜಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪಗಿರೋದೊಂದು ನಟ್ಸ್ ಬರುತ್ತೆ, ಆ ನಟ್ಸಿಗೆ ಮಾತ್ರ ಅಷ್ಟು ಕೊಡ್ತಾರೆ. ರೈತರುಗಳು ಬರೀ ಕಾಯಿಗೆ 2,000ರಿಂದ 3,000 ಸಿಗುತ್ತೆ ಅಂತ ಅಂದ್ಕೋಬಾರ್ದು. ನೋಡಿ, ಇದನ್ನು ಹಾಕಿ ಸುಮಾರು ಒಂದು 3.5 ವರ್ಷ ಆಯಿತು ಸ್ನೇಹಿತರೆ. ಈ ಗಿಡ ಹಾಕಿ ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಹಾಕಿ 3 ವರ್ಷಕ್ಕೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಹೌದು, ನಮ್ಮದ್ರಲ್ಲೂ ಈ ಸಲ ಸ್ಟಾರ್ಟ್ ಆಗಿದೆ ನೋಡಿ, ಫೋಟೋ ಹಾಕ್ತಾಯಿದ್ದೀನಿ. ಆ ಥರದ್ದು ಈ ಥರ ಹೂವು ಸ್ಟಾರ್ಟ್ ಆಗುತ್ತೆ. ಬಟ್ ಕಾಯಿ ಆಗಿಲ್ಲ ನಮ್ಮದು. ಯಾಕಾಗಿಲ್ಲ ಅಂತಂದರೆ ಅದು ಮೋಸ್ಟ್ಲಿ ಮುಂದಿನ ವರ್ಷ ಆಗ್ಬೋದು ಅನಿಸುತ್ತೆ. ಈ ಸಲ ಈ ಥರ ಹೂವಾಗಿರೋದು ಎಲ್ಲ ಉದುರೋಗ್ಬಿಡ್ತು. ಆ ಹೂವಿನಲ್ಲಿ ಏನಂದರೆ ಈ ಕರೆ ಇರುವೆಗಳು ತುಂಬ ಮುತ್ಕೊಂಬಿಟ್ಟಿದ್ದವು. ಆ ಇರುವೆ ಅದು ಫುಲ್ಲು ಆ ಹೂವಿಗೆ ಫುಲ್ಲು ಕರೆ ಇರುವೆಗಳು ಮುತ್ಕೊಂಡಿದ್ದವು. ನಾನು ಅದಕ್ಕೊಂದು ಸಲ ಬೇವಿನೆಣ್ಣೆ ಸ್ಪ್ರೇ ಮಾಡಿದ್ದೆ. ಆ ಬೇವಿನೆಣ್ಣೆ ಸ್ಪ್ರೇ ಮಾಡಿರೋ ಕೂಡ ಆ ಹುಳಗಳು ಹೋಗಲಿಲ್ಲ, ಆ ಇರುವೆಗಳು ಹೋಗಲಿಲ್ಲ. ನೋಡೋಣ ನೆಕ್ಸ್ಟ್ ವರ್ಷ ಯಾವ ಥರ ಇರುತ್ತೆ. ಮೋಸ್ಟ್ಲಿ ಕಾಯಿ ಬಿಡ್ಬೋದು ನೆಕ್ಸ್ಟ್ ವರ್ಷ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಭಾರತ ದೇಶದ ದುಬಾರಿ ಡ್ರೈ ಫ್ರೂಟಲ್ಲಿ ಇದು ಒಂದು Macadamia. ಇದು ತುಂಬ ರೇಟ್ ಇದೆ ಸ್ನೇಹಿತರೆ. ರೈತರಂತೂ ಇದರದ್ದು ಕೃಷಿ ಮಾಡ್ಬೋದು. ಬಟ್ ಲಕ್ಷ ಲಕ್ಷ ಆದಾಯ ಸಿಗುತ್ತೆ ಒಂದು ಗಿಡದಲ್ಲಿ ಅಂತ ನನಗೆ ಗೊತ್ತಿಲ್ಲ, ಪ್ರಾಪರಾಗಿ ನನಗೆ ಗೊತ್ತಿಲ್ಲ. ರೈತರಂತೂ ಆರಾಮಾಗಿ ಮಾಡ್ಬೋದು, ಲಾಭದಾಯಕವೂ ಇದೆ ಇದು. ಮತ್ತು ರೈತರು ನಾನು ಜಾಸ್ತಿ ಎಕರೆಗಟ್ಟಲೆ ಮಾಡ್ತೀನಿ, ನಾನು ಎಕರೆಗಟ್ಟಲೆ ತುಂಬ ಜಾಸ್ತಿ ಮಾಡ್ತೀನಿ ಅನ್ನೋದಾದರೆ ನೀವೆಲ್ಲಾದರೂ ಹೋಗಿ ಈಗ ಆಲ್ರೆಡಿ ಏನು ಇದ್ರದ್ದು ಕೃಷಿ ಮಾಡ್ತಾಯಿದ್ದಾರೆ ರೈತರು, ಅಲ್ಲೋಗಿ ನೀವು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಗೋಬೇಕು. ಮತ್ತು ಯೋಚನೆ ಮಾಡಿ ನೀವು ಹಾಕಬೇಕು. ಯಾಕೆಂದರೆ ನೀವು ಇವಾಗ ಹಾಕಿರಿ ಅಂದರೆ, ನೀವು ಇವಾಗ ಸಸಿ ಹಾಕಿದ್ದೀರ ಅಂದರೆ ನೀವು ಕಾಯಿ ಸ್ಟಾರ್ಟ್ ಆಗೋದು ಇದು ಒಂದು 3-4 ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಯಿತು ಅಂದರೆ 5ರಿಂದ 6 ವರ್ಷಕ್ಕೆ ನೀವು ಕಾಯಿ ಕುಯ್ಯೋಕ್ಕೆ ಶುರು ಮಾಡ್ತೀರ. ಅಂದರೆ ಜಾಸ್ತಿ ಜಾಸ್ತಿ ಕುಯ್ಯೋಕ್ಕೆ ಅಲ್ಲೇ ಒಂದು 6-7 ವರ್ಷದ ಮೇಲೆ ಸ್ಟಾರ್ಟ್ ಮಾಡ್ತೀರ. ಇನ್ನು ಫ್ಯೂಚರಾಗೆ ಇನ್ನು 7 ವರ್ಷಕ್ಕೆ ಯಾವ ಥರ ರೇಟ್ ಇರುತ್ತೋ ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು.
ಯೋಚನೆ ಮಾಡಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತೊಗೊಳ್ರಿ. ಮತ್ತು ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಅದನ್ನು ಅದ್ರ ಬಗ್ಗೆಯೂ ಸಂಪೂರ್ಣವಾದ ಮಾಹಿತಿ ತಗೊಂಡು ಈ ಕೃಷಿ ಮಾಡ್ಬೋದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಒಂದು 5-6 ವರ್ಷದ ಹಿಂದೆ, ಒಂದು 6-7 ವರ್ಷದ ಹಿಂದೆ ಡ್ರ್ಯಾಗನ್ ಫ್ರೂಟನ್ನು ಸುಮಾರು ರೈತರುಗಳು ತುಂಬ ಬೆಳೆದ್ಬಿಟ್ರು. ಏನಂದರೆ ಒಂದು ಎಕರೆಗೆ 7 ಲಕ್ಷ 8 ಲಕ್ಷದ ತನಕ ಆದಾಯ ಸಿಗುತ್ತೆ ಅಂತ ಈ ಯೂಟ್ಯೂಬಲ್ಲೇ ಸುಮಾರು ಜನ ಅದನ್ನು ವಿಡಿಯೋ ನಾನು ಕೂಡ ನೋಡಿದ್ದೆ. ಹಂಗಾಗಿ ರೈತರುಗಳು ತುಂಬ ಜಾಸ್ತಿ ಮಾಡಿಬಿಟ್ರು. ಬಟ್ ಅದು ಮಾರ್ಕೆಟಿಂಗು ಸ್ವಲ್ಪ ಇತ್ತೀಚೆಗೆ ಕಮ್ಮಿ ಆಗಿಬಿಟ್ಟಿದೆ. ಬೇರೆ ಬೇರೆ ದೇಶದಲ್ಲಿ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ನಮ್ಮ ಇಲ್ಲಿ ಸ್ಥಳೀಯವಾಗಿ ಈಗ ನಮ್ಮ ಹಳ್ಳಿಲೇ ಅದು 250 ರೂಪಾಯಿ ಕೆಜಿ ಅಂದರೆ ಯಾರು ಜಾಸ್ತಿ ತಗೊಳ್ಳೋದೇ ಇಲ್ಲ, ಏ ಬೇಡ ಬಿಡು ಅಂತಾರೆ. ಸೊ ಹಂಗಾಗಿ ಈ ಥರ ಆಗಿಬಿಟ್ರೆ ಕಷ್ಟ ಆಗುತ್ತೆ ಸ್ನೇಹಿತರೆ ಮಾರ್ಕೆಟಿಂಗು. ಈಗ ನಾವು ಸೊಸಿಗಳ್ನೇನೋ ಬೆಳೆಸ್ಬಿಡ್ಬೋದು, ಬಟ್ ಅದು ಮಾರ್ಕೆಟಿಂಗ್ ಇದೆಯಲ್ಲ, ಇದು ಸ್ವಲ್ಪ ಕಷ್ಟದ ಕೆಲಸ ನಮ್ಮ ರೈತರುಗಳ್ಗೆ. ಯಾಕೆಂದರೆ ನಾವು ತುಂಬ ಹಳ್ಳಿಲೇ ಇರೋದ್ರಿಂದ ನಮಗದು ಅಷ್ಟು ಅನುಭವ ಇಲ್ಲ. ಇವಾಗ ಏನಾಗಿದೆ ಅಂದರೆ ಬೆಂಗಳೂರು ಕಡೆಯಿಂದ ಬರ್ತಾರೆ, ಬೆಂಗಳೂರು ಕಡೆಯಿಂದ ಒಂದು ಎಕರೆಗಟ್ಟಲೆ ಜಮೀನು ತಗೊಂಡು ಈ ಥರದ ಕೃಷಿ ಎಲ್ಲ ಮಾಡ್ತಾರೆ. ಮಾಡಿ ಅವ್ರಿಗೆ ಮಾರ್ಕೆಟಿಂಗ್ ಸ್ವಲ್ಪ ಈಸಿ ಇರುತ್ತೆ. ಯಾಕೆಂದರೆ ಬೆಂಗಳೂರು ಸಿಟಿ ವಾತಾವರಣ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಈಸಿ ಇರುತ್ತೆ ಮಾರ್ಕೆಟಿಂಗು. ಬಟ್ ನಮಗೆ ಸ್ಥಳೀಯವಾಗಿ ನಾವು ಹಳ್ಳಿಲೇ ಇದ್ದು ಹಳ್ಳಿಲೇ ವ್ಯವಸಾಯ ಮಾಡ್ಕೊಂಡಿರೋ ಅಂಥವ್ರಿಗೆ ಸ್ವಲ್ಪ ಕಮ್ಮಿ. ಬಟ್ ಇತ್ತೀಚೆಗೆ ಸ್ವಲ್ಪ ಎಜುಕೇಟೆಡ್ಗಳೆಲ್ಲ ಮಾರ್ಕೆಟಿಂಗು ಸ್ವಲ್ಪ ತಿಳ್ಕೊತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ ರೈತರುಗಳಿಗೆ. ಮತ್ತು ರೈತರುಗಳು ಇದ್ರದ್ದು ಏನು ಈ ಕೃಷಿ ಇದೆ ಮಾಡ್ಬೋದು, ಲಾಭದಾಯಕವಾಗಂತೂ ಇದೆ. ನಾನು ಯಾವುದಾದ್ರು ವಿಡಿಯೋ ನೋಡಿದರೆ ಬರೀ ಒಂದು ಗಿಡದಲ್ಲಿ 1 ಲಕ್ಷದ ತನಕ ನಾನು ಆದಾಯ ತಗೊತಾ ಇದ್ದೀನಿ ಅಂತ ಹೇಳ್ತಾರೆ. ಬಟ್ ಅವೆಲ್ಲ ನನಗೆ ಗೊತ್ತಿಲ್ಲ. ಬಟ್ ರೈತರಂತೂ ಇದನ್ನು ಮಾಡಿದರೆ, ಈ ಕೃಷಿ ಮಾಡಿದರೆ ಲಕ್ಷ ಲಕ್ಷ ಅಲ್ಲದೆ ಹೋದರೂ ಕೂಡ ಸಾವಿರ ರೂಪಾಯಿಗಳಲ್ಲೂ ಕೂಡ ಸಾವಿರಾರು ರೂಪಾಯಿಗಳಲ್ಲಿ ಆದಾಯ ಮಾಡ್ಬೋದು. ಮತ್ತು ಇದ್ರದ್ದು ಏನಂದರೆ ಸೊಸಿ ಯಾವ ಪ್ರದೇಶದಲ್ಲಿ ಬೇಕಾದರೂ ಬರುತ್ತೆ ಸ್ನೇಹಿತರೆ. ಇದಕ್ಕೆ ಮಲೆನಾಡೇ ಆಗಬೇಕು ಅಥವಾ ಬಯಲುಸೀಮೆನೇ ಆಗಬೇಕು ಅಂತ ಏನಿಲ್ಲ, ಎರಡೂ ಕಡೆಯೂ ಬರುತ್ತೆ. ಕೆಲವೊಂದಷ್ಟು ಜನ ಹೇಳೋ ಪ್ರಕಾರ ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಇದನ್ನು ಬೆಳಿಬೋದು. ಮತ್ತು ಏನು ಅಂಥ ರಿಸ್ಕು ಕೂಡ ಇರಲ್ಲ. ಏನೋ ಒಂದು 2-3 ವರ್ಷ ಆ ಸೊಸಿ ಸ್ವಲ್ಪ ಕಾಪಾಡಿದ್ರೆ ಹೆಂಗೋ ಬೆಳ್ಕೊಂಬಿಡುತ್ತದು. ನಾನು ಏನು ಇದಕ್ಕೆ ಹೆಚ್ಚಿಗೆ ನಿಗಾ ಮಾಡಿಲ್ಲ ಸ್ನೇಹಿತರೆ. ಕೊಟ್ಟಿಗೆ ಗೊಬ್ಬರ ಒಂದು ವರ್ಷ ಆಯಿತು, ಅವರಿಗೆ ಒಂದು ಮಂಕ್ರಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀನಿ. ಅದಾದಮೇಲೆ ಬೇರೆ ಯಾವುದೋ ರೀತಿ ಗೊಬ್ಬರಗಳು ಕೊಟ್ಟಿಲ್ಲ, ಗೌರ್ಮೆಂಟ್ ಗೊಬ್ಬರನೂ ಕೊಟ್ಟಿಲ್ಲ.
ಈ ಥರ ಬಂದಿದೆ. ಮತ್ತು ಇದಕ್ಕೆ ಬೇವಿನೆಣ್ಣೆ ಒಂದು ಸ್ಪ್ರೇ ಮಾಡಿದ್ದೀನಿ, ಬಿಟ್ಟರೆ ಬೇರೆ ಯಾವುದು ಸ್ಪ್ರೇ ಮಾಡಿಲ್ಲ. ಮತ್ತು ಇದು ಎಲೆಯಲ್ಲಿ ಸ್ವಲ್ಪ ಮುಳ್ಳು ಮುಳ್ಳು ಬರುತ್ತೆ ಸ್ನೇಹಿತರೆ, ನೋಡಿ. ಯಾವುದೇ ಹಕ್ಕಿ ಪಕ್ಷಿಗಳು ಕೂಡ ಇದರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ನೋಡಿ, ಸ್ವಲ್ಪ ಮುಳ್ಳು ಮುಳ್ಳಿದೆ ಇದರಲ್ಲಿ ಎಲೆಗಳು. ಮಾಡ್ಬೋದು ರೈತರುಗಳು, ಯೋಚನೆ ಮಾಡಿ ಮಾಡಿ.